Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮಾಹಿತಿಯನ್ನ ಎಲ್ರಿಗೂ ಶೇರ್ ಮಾಡ್ಕೊಳ್ತಾ ಇದೀನಿ. ಸೊ ಇದು ಗಂಡು ಹೆಣ್ಣು ಮಕ್ಕಳು ಚಿಕ್ಕವ್ರದ್ದು ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋ ಅನ್ವಯ ಆಗತ್ತೆ. ಸೊ ನಾವು ಎಲ್ಲೆಲ್ಲಿ ಮೋಸ ಹೋಗ್ತಾ ಇದೀವಿ, ಇತ್ತೀಚೆಗೆ ನಡೆದಿರುವಂತಹ ಒಂದು ಘಟನೆ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದೀನಿ. ಸೊ ತುಂಬಾನೇ ನಾವು ಜಾಗರೂಕತೆಯಾಗಿ ಇರ್ಬೇಕಾಗತ್ತೆ, ನಾವು ಎಲ್ಲೂ ಕೂಡ ಮೋಸ ಹೋಗ್ಬಾರ್ದು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋವನ್ನ ಮಾಡಿ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ಸ್ಕಿಪ್ ಮಾಡದೆ ಎಂಡ್ ತನಕ ಈ ವಿಡಿಯೋವನ್ನ ನೋಡಿ. ಸೊ ಏನಪ್ಪಾ ಅಂದ್ರೆ ನಾವು ತುಂಬಾ ಕಡೆ ಮೋಸ ಹೋಗ್ತಾ ಇದೀವಿ. ಅದರಲ್ಲೂ ಕೂಡ ಇತ್ತೀಚೆಗೆ ನಾನು ಕೇಳ್ಪಟ್ಟಿರುವಂತಹ ವಿಷಯ ಏನಂದ್ರೆ, ಇತ್ತೀಚೆಗೆ ನಾನು ಹೆಚ್ಚಾಗಿ ಕೇಳ್ಪಡ್ತಾ ಇರುವಂತಹ ಒಂದು ಆ ವಿಷಯ ಏನಪ್ಪಾ ಅಂದ್ರೆ, ಬ್ಯಾಂಕಿಂದ ಹಣ ಡ್ರಾ ಆಗ್ತಾ ಇದೆ. ಸೊ ಒ ಟಿ ಪಿ ಬಂದ್ರೆ ಶೇರ್ ಮಾಡ್ಕೊಳ್ತಾ ಇದೀವಿ. ಸೊ ಬ್ಯಾಂಕ್ ಮ್ಯಾನೇಜರ್ ಅಂತ ಹೇಳ್ತಾರೆ. ಸೊ ನಾವು ಅವ್ರ ಮೇಲೆ ನಂಬಿಕೆ ಇಟ್ಟು ಕೊಟ್ಬಿಡ್ತೀವಿ. ಸೊ ಮಾಡ್ತಾ ಇರೋ ತಪ್ಪು ಏನಪ್ಪಾ ಅಂದ್ರೆ, ಇಲ್ಲೇ ಮಾಡ್ತಾ ಇರೋದು. ಸಾವಿರ ಸಲ ಹೇಳ್ತಾರೆ, ಬ್ಯಾಂಕ್ ಮ್ಯಾನೇಜರ್ಗಳಾಗಿರ್ಬೋದು ಅಥವಾ ಬ್ಯಾಂಕಿಂದ ಆಗಿರ್ಬೋದು, ಮೆಸೇಜ್ಗಳು ಕೂಡ ಬರ್ತಾ ಇರತ್ತೆ. ಒ ಟಿ ಪಿ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಎಲ್ಲೂ ಕೂಡ ನಾವು ಕೇಳೋದಿಲ್ಲ. ಥ್ರೂ ಮೊಬೈಲ್ ಫೋನ್ ಕಾಲ್ ಮಾಡಿ ಕೇಳೋದಿಲ್ಲ, ಸೊ ಮೆಸೇಜ್ ಮಾಡಿ ಕೂಡ ಕೇಳೋದಿಲ್ಲ. ಸೊ ಇಂತಹ ಆ, ಮಾಹಿತಿಯನ್ನ ಅವರು ಹೋದಾಗ್ಲೂ ಹೇಳ್ತಾರೆ, ಅದ್ರ ಜೊತೆಗೆ ಮೆಸೇಜ್ ಅನ್ನ ಕಳಿಸಿ ಕೂಡ ಹೇಳ್ತಾರೆ. ಸೊ ನನಗೂ ಕೂಡ ಮೆಸೇಜ್ ಬರ್ತಾನೆ ಇರುತ್ತೆ. ಸೊ ನೀವು ಒ ಟಿ ಪಿ ನಂಬರ್ ಆಗಿರ್ಬೋದು ಅಥವಾ ಏನೋ ನಿಮ್ಮ ಎ ಟಿ ಎಂ ನಂಬರ್ ಆಗಿರ್ಬೋದು, ಪಿನ್ ನಂಬರ್ ಆಗಿರ್ಬೋದು, ಎಲ್ಲೂ ಕೂಡ ಯಾರಿಗೂ ಕೂಡ ಶೇರ್ ಮಾಡಬೇಡಿ, ನಮ್ಮ ಪಕ್ಕದಲ್ಲಿರೋರ್ಗೂ ಕೂಡ ಅದನ್ನ ತೋರಿಸ್ಬೇಡಿ ಅಂತ ಹೇಳ್ತಾರೆ. ಯಾಕಂದ್ರೆ ಸ್ಕ್ಯಾಮ್ಗಳು ನಡೀತಾ ಇದೆ, ಸಾಕಷ್ಟು ರೀತಿಯ ಈ ತರ ಸ್ಕ್ಯಾಮ್ಗಳು ನಡೀತಾ ಇದೆ. ಸೊ ನಾವು ಅದಕ್ಕೆ ಬಲಿ ಆಗ್ತಾ ಇದೀವಿ. ಇಂತಹ ಸ್ಕ್ಯಾಮ್ಗೆ ಒಂದ್ ದೊಡ್ಡ ಟೀಮೇ ಇದೆ. ಬಟ್ ಒಬ್ಬ ವ್ಯಕ್ತಿಗೆ, ಒಬ್ಬ ಮನುಷ್ಯರಿಗೆ, ಸಾಮಾನ್ಯ ಜನರಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ಅದರ ಅರಿವು ಇಲ್ಲದೆ ಇದ್ದಾಗ ಈ ತರ ಪ್ರಕರಣಗಳು ನಡೆಯುತ್ತೆ. ಸೊ ನಾವು ಮಾಡ್ಬೇಕಾಗಿರೋದಿಷ್ಟೇ. ಸೊ ಬ್ಯಾಂಕ್ ಅಲ್ಲಿ ನಿಮ್ಮ ಎಷ್ಟೇ ಕ್ಯಾಶ್ ಇರ್ಲಿ, ಏನೇ ಇರ್ಲಿ, ಅದನ್ನ ದಯವಿಟ್ಟು ಯಾರಿಗೂ ಕೂಡ ಶೇರ್ ಮಾಡಬೇಡಿ. ಎಷ್ಟು ಅಮೌಂಟ್ ಇಟ್ಕೊಂಡಿದೀನಿ, ಏ ನನ್ನ ಪಿನ್ ನಂಬರ್ ಏನು. ಇವಾಗ ಕೆಲವ್ರು ಏನ್ ಮಾಡ್ತಾರೆ, ನನಗೆ ಎ ಟಿ ಎಂ ದುಡ್ಡು ತೆಗಿಯಕ್ ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ಯಾರೋ ಅನ್ನೋನ್ ವ್ಯಕ್ತಿ ಹತ್ರ ತೆಗೆದುಕೊಡಪ್ಪ ಅಂತ ಹೇಳ್ತಾರೆ. ಅವಾಗ ಏನಾಗುತ್ತೆ, ಅವನಿಗೆ ಆ ಪಿನ್ ನಂಬರ್ ಗೊತ್ತಾಗುತ್ತೆ, ಎಲ್ಲಾನು ಗೊತ್ತಾಗುತ್ತೆ. ಜ ನಾವು ಏನ್ ಮಾಡ್ಬೇಕು ಅಂದ್ರೆ, ನಾವು ಜಾಣರಾಗ್ಬಾರ್ದು, ಜಾಸ್ತಿ ಜಾಣರಾಗಿರ್ಬಾರ್ದು. ಸೊ ಅದಕ್ಕೋಸ್ಕರ ಯಾರ ಹತ್ರ ಕೂಡ ನೀವು ನಿಮ್ಮ ಮನೆಯವರ ಹತ್ರ ಬಿಟ್ಟು ಬೇರೆಯವ್ರ ಹತ್ರ ಯಾರ ಹತ್ರನೂ ಕೂಡ ಅನ್ನೋನ್ ವ್ಯಕ್ತಿಗಳ ಹತ್ರ ಎ ಟಿ ಎಂ ಇಂದ ದುಡ್ಡು ಡ್ರಾ ಮಾಡೋದಕ್ಕೆ ಹೇಳುವಂಥದ್ದಾಗಿರ್ಬೋದು, ಪಿನ್ ನಂಬರ್ ಅನ್ನ ಶೇರ್ ಮಾಡ್ಕೊಳ್ಳುವಂಥದ್ದಾಗಿರ್ಬೋದು, ಇದನ್ನ ಮಾಡಬೇಡಿ. ಯಾಕಂದ್ರೆ ಮುಂದೊಂದ್ ದಿನ ಅದೇ ನಿಮಗೆ ಪ್ರಾಬ್ಲಮ್ ಆಗಿ ಆಗತ್ತೆ. ಅಂದ್ರೆ ಆ ಯಾರೋ ಕಾಲ್ ಮಾಡುವಂಥದ್ದು, ಆ ನಿಮ್ಮ ಒ ಟಿ ಪಿ ನಂಬರ್ ಬಂದಿದೆ ನಿಮ್ಮ ಮೊಬೈಲ್ಗೆ, ಅದನ್ನ ಹೇಳಿ ಅಂತ ಹೇಳಿ ವಿತ್ ಇನ್ ಸೆಕೆಂಡ್ ನಲ್ಲಿ ನಿಮ್ಮ ಅಕೌಂಟ್ ಅಲ್ಲಿ ಇದ್ದಂತಹ ಮನಿ ಅವರು ಡ್ರಾ ಮಾಡ್ಕೊಡೋದು ನಿಮ್ಗೆ ಕ್ರೆಡಿಟ್ ಆಗಿ ಡೆಬಿಟ್ ಆಗಿ ಹೋಗ್ಬಿಡುತ್ತೆ.
ಆಮೇಲೆ ನಾವು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನಾದ್ರು ಪ್ರಯೋಜನ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಸೊ ನಾವು ಮಾಡಬೇಕಾಗಿರೋದಿಷ್ಟೇ, ಯಾರೇ ಒಬ್ಬ ವ್ಯಕ್ತಿ ಫೋನ್ ಮಾಡಿ ನಿಮ್ಮ ಒ ಟಿ ಪಿ ನಂಬರ್ ಕೇಳಿ ಅಥವಾ ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಕೇಳಿ, ಏನನ್ನೇ ಕೇಳಿ, ದಯವಿಟ್ಟು ಎಲ್ಲೂ ಕೂಡ ಯಾರು ಶೇರ್ ಮಾಡೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಶೇರ್ ಮಾಡಿದ್ಮೇಲೆ ನಾವು ಲೈಫ್ ಲಾಂಗ್ ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ. ನಿಮ್ಗೆ ಕಳ್ಕೊಂಡಿರೋ ಹಣ ಅಂತೂ ಖಂಡಿತವಾಗ್ಲೂ ಸಿಗೋದೇ ಇಲ್ಲ. ಸೊ ಅದಕ್ಕೋಸ್ಕರ ಎಲ್ಲೂ ಕೂಡ ಒ ಟಿ ಪಿ ನಿಮ್ಮ ನಂಬರ್ಗೆ ಬಂದಿದೆ ಅಂದ್ರೆ ಯಾರಿಗೂ ಶೇರ್ ಮಾಡಬೇಡಿ, ಪದೇ ಪದೇ ಹೇಳ್ತಾ ಇರುವಂಥದ್ದು. ಸೊ ಪಾಪ ಲಾಸ್ಟ್ ಟೈಮು ಊರಲ್ಲಿ ಗುರುವಿನಕೆರೆ ಅನ್ಸುತ್ತೆ, ಸೊ ಅಲ್ಲಿ ಒಬ್ಬ ಮಹಿಳೆ ಆ, ಎಷ್ಟು ಕಷ್ಟಪಟ್ಟು ಕೂಡಿಟ್ಕೊಂಡಿರುವಂತಹ ಹಣವನ್ನ ಕಳ್ಕೊಂಡ್ಬಿಟ್ರು. ಅವರು ಕಣ್ಣೀರ್ ಹಾಕ್ತಿರೋಂತಹ ವಿಡಿಯೋವನ್ನ ನೋಡ್ತಾ ಇದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ಅಸಾಮಾನ್ಯ ವ್ಯಕ್ತಿಗಳು ಕೆಲವರಿಗೆ ಅವ್ರಿಗೆ ಗೊತ್ತೇ ಇರೋದಿಲ್ಲ, ಪಾಪ ನಂಬಿಸ್ಬಿಡ್ತಾರೆ. ಅಷ್ಟು ಅಂತಹ scam ಟೀಮ್ಗಳು ಎಲ್ಲಿ ಹೆಚ್ಚಿಗೆ ಇವಾಗ ಹೆಚ್ಚಾಗಿದೆ, ಅಷ್ಟು ನಂಬಿಸಿ ಬಿಡ್ತಾರೆ. ನಾವು ಬ್ಯಾಂಕ್ ಮ್ಯಾನೇಜರೇ, ನೀವು ಬರ್ಬೇಕು ಅಂತ ಇಲ್ಲ ಬ್ಯಾಂಕ್ಗೆ, ಹಾಗೆ ಹೀಗೆ ಹೆಸರು ಎಲ್ಲ ಕೂಡ ನೀಟಾಗಿ ಹೇಳ್ತಾರೆ. ಯಾವ ರೀತಿ ಬ್ಯಾಂಕ್ ಅಲ್ಲಿ ಹೇಳ್ತಾರೆ ನೋಡಿ, ಅದೇ ರೀತಿ ನೀಟಾಗಿ ಹೇಳ್ತಾರೆ. ನಾವು ಅದನ್ನ ನಂಬಿಡ್ತೀವಿ, ಹೌದಾ ಅಲ್ಲಿ ಅಷ್ಟು ದೂರ ನಡ್ಕೊಂಡು ಹೋಗ್ಬೇಕಲ್ಲ, ಇಲ್ಲೇ ಕರೆಕ್ಟ್ ಮಾಡ್ಕೊಂಡ್ರೆ ಆಗ್ಬೋದು, ನಿಮ್ಗೆ ಬ್ಯಾಂಕ್ ಅಲ್ಲೇ ಪ್ರಾಬ್ಲಮ್ ಇದೆ, ನಿಮ್ಮ ಪಾಸ್ಬುಕ್ ಅಲ್ಲೇ ಪ್ರಾಬ್ಲಮ್ ಇದೆ, ಅದು ಇದು ಅಂತ ಹೇಳಿದ ತಕ್ಷಣ ನಾವು ನಂಬಿಡ್ತೀವಿ. ಸೊ ನಂಬಿ ಏನ್ ಮಾಡ್ತೀವಿ, ಒ ಟಿ ಪಿ ಬಂದಿರ್ಬೋದು ಅಥವಾ ಏನಾದ್ರು ನಂಬರ್ಗಳನ್ನಾಗಿರ್ಬೋದು ಶೇರ್ ಮಾಡ್ಕೊಳ್ತೀವಿ. ಶೇರ್ ಮಾಡ್ಕೊಂಡ್ಮೇಲೆ ನಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಇದ್ದಂಥ ದುಡ್ಡು ಅವರ ಅವರ ಪಾಲಾಗುತ್ತೆ. ಸೊ ನಾವು ತುಂಬಾ ಹುಷಾರಾಗಿ ಜಾಗರೂಕತೆ ಆಗಿರ್ಬೇಕು. ಇಂತಹ ಸ್ಕ್ಯಾಮ್ಗಳಿಗೆ ಯಾರು ಕೂಡ ಯಾವತ್ತೂ ಬಲಿಯಾಗಬೇಡಿ. ಯಾವುದೇ ಒ ಟಿ ಪಿ ಏನೇ ಬಂದ್ರೂ ಕೂಡ ಯಾರ ಜೊತೆ ಕೂಡ ಶೇರ್ ಮಾಡ್ಕೋಬೇಡಿ. ಯಾರಿಗೂ ಕೂಡ ಯಾರೇ ಕಾಲ್ ಮಾಡಿ ಕೇಳಿದ್ರು ಕೂಡ ದಯವಿಟ್ಟು ಹೇಳ್ಬೇಡಿ. ಏನೇ ಅಷ್ಟೊಂದು ಎಮರ್ಜೆನ್ಸಿ ಇತ್ತು ಅಂದ್ರೆ ನೀವು ಬ್ಯಾಂಕ್ಗೆ ಹೋಗಿ ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಹುಷಾರಾಗಿರಿ, ಯಾವತ್ತೂ ಕೂಡ ಈ ವಿಚಾರದಲ್ಲಿ ಮೋಸ ಹೋಗ್ಬೇಡಿ. ಸೊ ಈ ವಿಡಿಯೋನ ನಿಮ್ಗೆಲ್ರಿಗೂ ಶೇರ್ ಮಾಡಬೇಕಿತ್ತು. ಸೊ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಆಲ್ ಅನ್ನೋಂಥ ಆಪ್ಷನ್ ಇರುತ್ತೆ ಬೆಲ್ ಐಕಾನ್ ಮೇಲೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.